ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ 11 ಮುಗಿದು 2 ವಾರ ಆಗ್ತಾ ಬಂತು. ಆದರೆ ಅದರ ಹ್ಯಾಂಗ್ ಓವರ್ ಇನ್ನೂ ಹಾಗೇ ಇದೆ. ಜನ ಬಿಗ್ ಬಾಸ್ ಮರೆತರು, ಬಿಗ್ ಬಾಸ್ ಸ್ಪರ್ಧಿಗಳನ್ನ ಮರೆತಿಲ್ಲ. ಬಿಗ್ ಬಾಸ್ ಸ್ಪರ್ಧಿಗಳು ಎಲ್ಲೇ ಹೋದ್ರೂ ಅದ್ಧೂರಿ welcome ಮಾಡ್ತಿದ್ದಾರೆ, ನಿರೀಕ್ಷೆಗೂ ಮೀರಿದ ಪ್ರೀತಿ ಕೊಡ್ತಿದ್ದಾರೆ. ಅದರಲ್ಲೂ ಈ ಬಾರಿ ಬಿಗ್ ಬಾಸ್ಗೆ ಭಾರಿ ದೊಡ್ಡ ಗೆಲುವು ಸಿಕ್ಕಿತ್ತು. ಬಿಗ್ ಬಾಸ್ ಅನ್ನೋದು ಮನರಂಜನಾತ್ಮಕ ಶೋ. ಇಲ್ಲಿ ನಗು ಇದೆ, ಅಳು ಇದೆ, ಕೋಪ ಇದೆ, ದ್ವೇಷ ಇದೆ, ಸ್ನೇಹ ಇದೆ, ಅದರ ಜೊತೆಗೆ ಪ್ರೀತಿಯೂ ಇದೆ. ಒಂದರ್ಥದಲ್ಲಿ ಹೇಳಬೇಕು ಅಂದ್ರೆ ಎಲ್ಲ ಅನುಭವ ಸಿಗೋ ಏಕೈಕ ಜಾಗ ಅಂದ್ರೆ ಅದು ಬಿಗ್ ಬಾಸ್. ಹೀಗಾಗಿ ಹಣ, ಹೆಸರು ಇದೆಲ್ಲವನ್ನ ಹೊರಗಿಟ್ಟು ನೋಡಿದಾಗ್ಲೂ ಬಿಗ್ ಬಾಸ್ ಅತ್ಯದ್ಭುತ ಅನ್ಸುತ್ತೆ. ಇವತ್ತಿಗೂ ಕೂಡ ಬಿಗ್ ಬಾಸ್ಗೆ ಒಂದೇ ಒಂದು ದಿನವೂ ನೆಗೆಟಿವ್ ಆಗಿ ಮಾತನಾಡಿದವರಿಲ್ಲ. ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಹೋಗು ಬಂದವರು ನನಗೆ ಮೋಸ ಆಯಿತು, ಅದೊಂದು ಡಬ್ಬಾ ಶೋ ಅಂತ ಹೇಳಿದ್ದಿಲ್ಲ. ಬಿಗ್ ಬಾಸ್ ಬಗ್ಗೆ ಯಾವುದೇ ನೆಗೆಟಿವ್ ಕಮೆಂಟ್ಗಳಿಲ್ಲ. ಆದರೆ ಅಲ್ಲಿ ನಡೆಯೋ ಟಾಸ್ಕ್ಗಳ ಬಗ್ಗೆ ತುಂಬಾ ಜನ ಪ್ರಶ್ನೆ ಎತ್ತಿದ್ರು. ಬೇಕಂತಲೇ ಜಗಳ ಹಚ್ಚೋದಕ್ಕೆ ನೋಡ್ತಾರೆ, ಫಿಸಿಕಲ್ ಟಾಸ್ಕ್ ಇಟ್ಟು ಜನರಿಗೆ ಮಜಾ ಕೊಡೋದಕ್ಕೆ ನೋಡ್ತಾರೆ ಅಂತ. ಫಿಸಿಕಲ್ ಟಾಸ್ಕ್ ಅಂದಮೇಲೆ ಎಷ್ಟೇ ಎಚ್ಚರಿಕೆ ವಹಿಸಿದ್ರೂ ಕಮ್ಮಿನೇ, ಸ್ವಲ್ಪ ಎಚ್ಚರ ತಪ್ಪಿದ್ರೂ ದೊಡ್ಡ ಅನಾಹುತ ಆಗುತ್ತೆ. ಈಗ ಗೋಲ್ಡ್ ಸುರೇಶ್ಗೂ ಆಗಿದ್ದು ಇದೆ. ಬಿಗ್ ಬಾಸ್ ಟಾಸ್ಕ್ಗೆ ಈಗ ಗೋಲ್ಡ್ ಸುರೇಶ್ಗೆ ಮುಳುವಾಗಿದೆ. ಆಪರೇಷನ್ ಆದ ಬೆನ್ನಲ್ಲೇ ವೈದ್ಯರು ಹೇಳಿದ್ದು ಕೇಳಿ ಸ್ವತಃ gold Suresh ಶಾಕ್ ಆಗಿದ್ದಾರೆ. ಆತ್ಮೀಯರೇ, ಬಿಗ್ ಬಾಸ್ಗೆ ಹೋಗೋದು ಎರಡು ಕಾರಣಕ್ಕೆ. ಒಂದು ನೇಮ್ ಫೇಮ್ಗಾಗಿ, ಇನ್ನೊಂದು ಕೈತುಂಬ ಸಂಭಾವನೆ ಸಿಗುತ್ತೆ ಅನ್ನೋ ಕಾರಣಕ್ಕಾಗಿ. ಇದರಲ್ಲಿ gold Suresh ಹೋಗಿದ್ದು ಯಾವ ಕಾರಣಕ್ಕೋ ಗೊತ್ತಿಲ್ಲ. ಹಣ ಮಾಡಬೇಕು ಅಂತಾನೆ ಬಿಗ್ ಬಾಸ್ಗೆ ಹೋದಂತಿಲ್ಲ. ಯಾಕಂದ್ರೆ ಬಿಗ್ ಬಾಸ್ಗೆ ಹೋಗೋದಿಕ್ಕೂ ಮೊದಲೇ gold Suresh ಕೋಟ್ಯಾಧಿಪತಿ. ಹೀಗಾಗಿ ನೇಮು ಫೇಮಿನ ಹಿಂದೆ ಬಿದ್ದವರು gold Suresh. ಆದ್ರೆ ಬಿಗ್ ಬಾಸೆ ಹಾಸಿಗೆ ಹಿಡಿಯುವಂತೆ ಮಾಡುತ್ತೆ ಅಂತ ಕನಸು ಮನಸ್ಸಲ್ಲೋ ಅನ್ಕೊಂಡಿದ್ರೋ ಇಲ್ವೋ ಗೊತ್ತಿಲ್ಲ. ಒಂದೇ ಒಂದು ಟಾಸ್ಕ್ನಲ್ಲಿ ಆದ ಅಚಾತುರ್ಯ ಸುರೇಶ್ ಅವರನ್ನ ತಿಂಗಳುಗಟ್ಟಲೆ ಬೆಡ್ ಮೇಲೆ ಮಲಗುವಂತೆ ಮಾಡಿದೆ. ಇನ್ಮೇಲೆ ಎಷ್ಟೇ ಹುಷಾರಾಗಿದ್ರೂ ಸಾಲಲ್ಲ ಅಂತ ವೈದ್ಯರೇ ಎಚ್ಚರಿಕೆ ಕೊಡುವಂತೆ ಮಾಡಿದೆ. ಆತ್ಮಿಕರೇ, ಸುರೇಶ್ ಅವರು ಆಸ್ಪತ್ರೆ ಸೇರಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಬಿಗ್ ಬಾಸ್ ಕೊಟ್ಟಿದ್ದ ಟಾಸ್ಕ್ ಅನ್ನೋದು ಎಲ್ರಿಗೂ ಗೊತ್ತಿರೋದೆ. ಬಹುಶಃ ತಮ್ಮ ಜೀವನದಲ್ಲಿ ಇಂತಹದ್ದೊಂದು ದಿನ ಬರುತ್ತೆ ಅಂತ ಸುರೇಶ್ ಯಾವತ್ತು ಅಂದ್ಕೊಂಡಿದ್ರೋ ಇಲ್ವೋ ಗೊತ್ತಿಲ್ಲ. ಯಾಕಂದ್ರೆ ಒಂದಲ್ಲ ಎರಡಲ್ಲ, ತಿಂಗಳಾನುಗಟ್ಲೆ ಆಸ್ಪತ್ರೆ ಬೆಡ್ ಮೇಲೆ ಸುರೇಶ್ ಕಾಲ ಕಳಿಬೇಕು. ಆತ್ಮೀಯರೇ, ಸುರೇಶ್ ಅವರ ಕಾಲಿಗೆ ಬಲವಾದ ಪೆಟ್ಟು ಬಿದ್ದಿತ್ತು. ಹೀಗಾಗಿ ಆಪರೇಷನ್ ಮಾಡಲೇಬೇಕು ಅಂತ ವೈದ್ಯರು ಎಚ್ಚರಿಕೆ ನೀಡಿದ್ರು. ಹೀಗಾಗಿ ಸರ್ಜರಿ ಕೂಡ ಆಗೋಗಿದೆ. ಸರ್ಜರಿ ಆಯ್ತು ಎಂದ ಮಾತ್ರಕ್ಕೆ ಸಮಸ್ಯೆಗೆ ಮುಕ್ತಿ ಸಿಕ್ತು ಅಂತಲ್ಲ. ಇನ್ನು ಮುಂದೆ ಇರೋದೇ ದೊಡ್ಡ ಟಾಸ್ಕ್. ಸುರೇಶ್ ಅವರ ಕಾಲು ಮೊದಲಿನಂತೆ ಆಗಬೇಕು ಅಂದ್ರೆ ತಿಂಗಳುಗಟ್ಲೆ ಬೆಡ್ ರೆಸ್ಟ್ ಮಾಡಬೇಕು. ಹೇಗಂದ್ರೆ ಹಾಗೆ ಇರುವಂತಿಲ್ಲ. ಜೋರಾಗಿ ಓಡಾಡೋದಾಗ್ಲಿ ಹಾರಾಡೋದಾಗ್ಲಿ ಮಾಡುವಂತಿಲ್ಲ.
ಫುಲ್ ಬೆಡ್ ರೆಸ್ಟ್ನಲ್ಲೇ ಇರಬೇಕು. ಸುರೇಶ್ ಮೊದಲೇ ಕೋಟಿ ಕುಳ, ದೊಡ್ಡ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮ್ಯಾನ್ ಬೇರೆ. ಇಂಥವರು ತಿಂಗಳುಗಟ್ಟಲೆ ಮನೆಯಲ್ಲಿ ಕೂತ್ರೆ ವ್ಯವಹಾರ ನಡೆಯೋದು ಹೇಗೆ? ಈ ಹಿಂದೆ ಬಿಗ್ ಬಾಸ್ ಮನೆಗೆ ಹೋಗಿದ್ದಕ್ಕೆ ದೊಡ್ಡ ಬೆಲೆ ತೆತ್ತಿದ್ದಾರೆ. ಸುರೇಶ್ ಇಲ್ಲ ಅನ್ನೋ ಕಾರಣಕ್ಕೆ ಕೋಟಿ ಕೋಟಿ ನಾಮ ಹಾಕಿದ್ದಾರೆ. ಈಗ ಮತ್ತೆ ವ್ಯವಹಾರಗಳನ್ನೆಲ್ಲ ಸೈಡ್ಗಿಟ್ಟು ಬೆಡ್ ರೆಸ್ಟ್ ಮಾಡುವಂತಾಗಿದೆ. ಇನ್ನೊಂದು ವಿಷಯ ಅಂದರೆ, ಸುರೇಶ್ಗೆ ಬೆಡ್ ರೆಸ್ಟ್ ಮುಗಿದ ಮೇಲೂ ಕಂಪ್ಲೀಟ್ ಆಗಿ ನೋವು ಹೋಗಲ್ಲ. ತೀರಾ ಭಾರದ ವಸ್ತು ಹೊರುವಂತಿಲ್ಲ, ಆಪರೇಷನ್ ಆದ ಕಾಲಿನ ಮೇಲೆ ಭಾರ ಹಾಕುವಂತಿಲ್ಲ. ತುಂಬ ಎಚ್ಚರಿಕೆ ವಹಿಸಬೇಕು. ಮತ್ತೆ ಮತ್ತೆ ನೋವು ಕಾಣಿಸ್ಕೊಳ್ಳೋದಕ್ಕೆ ಶುರುವಾದರೆ ದೊಡ್ಡ ಸಮಸ್ಯೆ ಆಗೋದು ಗ್ಯಾರಂಟಿ. ಆತ್ಮೀಯರೇ, ಸುರೇಶ್ ಆಸ್ಪತ್ರೆಯಲ್ಲಿ ಹಾಸಿಗೆ ಹಿಡಿತಾ ಇದ್ದಂತೆ ಬಿಗ್ ಬಾಸ್ ಸ್ನೇಹಿತರೆಲ್ಲ ಓಡೋಡಿ ಬಂದಿದ್ದಾರೆ. ಚೈತ್ರಾ ಕುಂದಾಪುರ ಆಸ್ಪತ್ರೆಗೆ ಭೇಟಿ ನೀಡಿ ಸುರೇಶ್ ಆರೋಗ್ಯ ವಿಚಾರಿಸಿದ್ದಾರೆ. ಚೈತ್ರಾ ಕುಂದಾಪುರ ಬಿಗ್ ಬಾಸ್ ಮನೆಯಲ್ಲಿ ಇದ್ದಷ್ಟು ದಿನವೂ ಸುರೇಶ್ರನ್ನ ಅಣ್ಣ ಅಂತಾನೆ ಕರಿತಾ ಇದ್ದಿದ್ದು. ಹೀಗಾಗಿ ಇಬ್ಬರ ಮಧ್ಯೆ ಒಂದೊಳ್ಳೆ ಬಾಂಡಿಂಗ್ ಬೆಳೆದಿತ್ತು. ಆ ಬಾಂಡಿಂಗ್ ಈಗಲೂ ಮುಂದುವರೆದಿದೆ. ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲಿ ಕಾಣಿಸ್ಕೊಳ್ತಿರೋ ಚೈತ್ರಾ ಕುಂದಾಪುರ ಬೆಂಗಳೂರಲ್ಲೇ ಇದ್ದಾರೆ. ಹೀಗಾಗಿ ಸುರೇಶ್ರನ್ನ ಮೀಟ್ ಮಾಡಿ ಧೈರ್ಯ ಹೇಳಿ ಬಂದಿದ್ದಾರೆ. ಹಾಗೆಯೇ ಮಾವ ಮಾವ ಅಂತ ಕರಿತಾ ಇದ್ದ ಹನುಮಂತ ಹಾಗೂ ಧನ್ರಾಜ್ ಕೂಡ ಆಸ್ಪತ್ರೆಗೆ ಭೇಟಿ ನೀಡಿ ಸುರೇಶ್ರನ್ನ ಮಾತನಾಡಿಸಿ ಬಂದಿದ್ದಾರೆ. ವೈದ್ಯರೇನೋ ಔಟ್ ಆಫ್ ಡೇಂಜರ್ ಅಂದಿದ್ದಾರೆ. ಆದರೆ ಮೈ ಮರೆಯುವಂತಿಲ್ಲ. ಮುಂದಿನ ದಿನಗಳಲ್ಲಿ ಮೊದಲಿನ ಹಾಗೆ ಕುಣಿದು ಕುಪ್ಪಳಿಸುವಂತಿಲ್ಲ. ಬಿಗ್ ಬಾಸ್ ಮನೆಗೆ ಹೋಗಿದ್ದ ಸುರೇಶ್ಗೆ ಬಿಗ್ ಬಾಸ್ನ ಟಾಸ್ಕ್ಗಳೇ ಗಂಡಾಂತರ ಆಗಿದೆ. ಬಿಗ್ ಬಾಸ್ ಕೊಟ್ಟ ಟಾಸ್ಕ್ ಆಸ್ಪತ್ರೆ ಬೆಡ್ ಮೇಲೆ ನರಳಾಡುವಂತೆ ಮಾಡಿದೆ. ಆತ್ಮೀಯರೇ, ಈ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.